ಸುಪ್ರೀಂ ಕೋರ್ಟ್ ಒಳಗ ಓಟ್ ಚೋರಿಗೆ ಒಂದ್ ರೀತಿ ಕಪಾಳ ಮೋಕ್ಷ ಸಿಕ್ಕೈತಿ. ಸುಪ್ರೀಂ ಕೋರ್ಟ್ ಪ್ರಶಾಂತ್ ಭೂಷಣ್ ಅವ್ರಿಗೆ ನೀವು ಅಫಿಡವಿಟ್ ಸುಳ್ಳು ಸುಳ್ಳು ಹೇಳಿದ್ರ ನಿಮ್ನ ಹೆಂಗ ನಂಬೋದು ಅಂತ ಕೇಳೈತಿ. ಬಿಹಾರದಾಗ ನಡೆದ ಎಸ್ ಐ ಆರ್ ಸುಳ್ಳೈತಿ, ತಪ್ಪೈತಿ ಅಂತ ಆರೋಪ ಮಾಡಿದ್ರು. ಎಲೆಕ್ಷನ್ ಕಮಿಷನ್ ಕೊಟ್ಟ ಸಾಕ್ಷಿ ಆಧಾರಗಳ ಮುಂದ ಇವ್ರದಾಟ ನಡೀಲೇ ಇಲ್ಲ. ಸೊ ಫೈನಲಿ ರಾಹುಲ್ ಗಾಂಧಿ ಅವರ ಓಟ್ ಚೋರಿ ಬಾಂಬ ಟುಸ್ಸಾಗಿ ಹೋಗೈತಿ. ಬರೀ ಪ್ಯಾಷನ್, ನೋ ರೀಸನ್, ಬರೀ ಉತ್ಸಾಹ, ವಿವೇಚನೆ ಇಲ್ಲ ಹಿಂಗಂತ ಸುಪ್ರೀಂ ಕೋರ್ಟ್ ಬೈದೈತಿ. ಸ್ವಲ್ಪ ಗಟ್ಟಿಯಾಗೇ ಬೈದೈತಿ. ಸುಳ್ ಸುಳ್ಳು ಅಫಿಡವಿಟ್ ಹಾಕ್ತಿರಲ್ರಿ ನೀವು, ನೀವ ಹಿಂಗ ಸುಳ್ ಸುಳ್ಳು ಅಫಿಡವಿಟ್ ಹಾಕಿದ್ರ ನಿಮ್ಮನ್ನ ಹೆಂಗ್ರೀ ನಂಬೋದು? ನೀವು ಕೊಟ್ಟಿರೋ ದಾಖಲೆ ಒಳಗ ಹೇಳಿರಲ್ಲ ಓಟ್ ಚೋರಿ ಆಗೈತಂತ, ಅದ್ರಾಗಿನವ್ರನ್ನ ಒಬ್ರ ಒಬ್ರನ್ನ ಕರ್ಕೊಂಬಂದ ಇಲ್ಲಿ ನಿಲ್ಲಿಸ್ರಲ್ಲ ಅಂತ ಕೋರ್ಟ್ ಕೇಳೈತಿ. ಹಿಂಗ ಖಡಕ್ ಪ್ರಶ್ನೆ ಸುಪ್ರೀಂ ಕೋರ್ಟ್ ಪ್ರಶಾಂತ್ ಭೂಷಣ್ ಅವ್ರಿಗೆ ಕೇಳೈತಿ. ಮೋದಿ ಸರ್ಕಾರ ಬಂದಾಗಿಂದ, ಅವರ ಸರ್ಕಾರ ಬಂದ ಮೊದಲನೇ ದಿನದಿಂದ ಇಲ್ಲಿ ತನಕನೂ ಅವರ ಸರ್ಕಾರದ ವಿರುದ್ಧ ಒಂದಲ್ಲ ಒಂದು ಒಂದಲ್ಲ ಒಂದು ಕೇಸ್ ಹಾಕ್ತಾನೇ ಇರೋ ಪ್ರಶಾಂತ್ ಭೂಷಣ್ ಅವರು, ಅದೇ ಪ್ರಶಾಂತ್ ಭೂಷಣ್ ಅವ್ರಿಗೆ ಹಿಂಗೆ ಖಡಕ್ ಪ್ರಶ್ನೆ ಸುಪ್ರೀಂ ಕೋರ್ಟ್ ಕೇಳೈತಿ. ಇಲ್ಲಿ ಕೇಸ್ ಹಾಕಿರೋದು ಅಸೋಸಿಯೇಷನ್ ಫಾರ್ ಡೆಮೊಕ್ರಾಟಿಕ್ ರಿಫಾರ್ಮ್ಸ್ ಈ ಹೆಸರಿನ ಎನ್ ಜಿ ಒ ಕೇಸ್ ಹಾಕಿತ್ತು. ಆ ಎನ್ ಜಿ ಒದ ಮುಂದಾಳತ್ವ ವಹಿಸಿ ಪ್ರಶಾಂತ್ ಭೂಷಣ್ ಅವರು ಸುಪ್ರೀಂ ಕೋರ್ಟ್ ಒಳಗ ಅಫಿಡವಿಟ್ ಸಲ್ಲಿಸಿದ್ರು, ವಾದ ಮಂಡಿಸಿದ್ರು. ವಿಷಯ ಏನಂತಂದ್ರ, ನಮ್ಮ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಓಟ್ ಚೋರಿ ಓಟ್ ಚೋರಿ ಅಂತ ಇಡೀ ದೇಶದಾಗಲಕ್ಕೂ ಸುದ್ದಿ ಹಬ್ಸೋ ಒಂದು ಪ್ರಯತ್ನ ಮಾಡಿದ್ರಲ್ರಿ. ಅದ ವಿಷಯ ಬ್ಯಾರೆ ಕಡೆದು. ಅಂದ್ರ ಎಸ್ ಐ ಆರ್ ಏನು ಬಂತಲ್ಲ ಬಿಹಾರದಾಗ, ಸರಿ ಸುಮಾರು ಒಂದು ಮೂವತ್ತೈದು ಮುಕ್ಕಾಲು ಲಕ್ಷ ಅಷ್ಟು ಓಟ್ಗಳು ಇನ್ವ್ಯಾಲಿಡ್ ಅದಾವಂತ ತೆಗೆದು ಹಾಕಿದ್ರು ನೋಡ್ರಿ. ಅದ ವಿಷಯವಾಗಿ ಈ ಅಫಿಡವಿಟ್ಟು, ಈ ಕೇಸು, ಈ ವಾದ, ಈ ಪ್ರಶ್ನೆಗಳು. ಒಮ್ಮಿಂದೊಮ್ಮೆ ಅಷ್ಟು ಮಂದಿ ಹೆಸರನ್ನ ಕೈನ ಹೆಂಗ್ರಿ ಬಿಡ್ತೀರಿ ಅಂತ ಆರೋಪ ಮಾಡಿ ಕೋರ್ಟ್ ಮೆಟ್ಲು ಹತ್ತಿದ್ರು. ಯಾರನ್ನ ಕೈ ಬಿಟ್ರು, ನಿಜವಾಗ್ಲೂ ಯಾಕೆ ಕೈ ಬಿಟ್ರು, ಅವ್ರು ಅದಕ್ಕೆ ಅನ್ಫಿಟ್ ಇದ್ರೋ ಏನು ಏನೂ ವಿಚಾರಣೆ ಆಗಿಲ್ಲ, ಯಾವುದೇ ರೀತಿ ಅವರ ಅನಿಸಿಕೆಗಳನ್ನ ತಗೊಂಡಿಲ್ಲ, ಹಂಗ ಇವರು ಕೈ ಬಿಟ್ಟಾರ ಎಲೆಕ್ಷನ್ ಕಮಿಷನ್ ಅವರು ಅವ್ರ ಹೆಸರನ್ನ ಅಂಥೇಳಿ ಆರೋಪ ಮಾಡಿದ್ರು ಅವರು. ಆದ್ರ ಅಫಿಡವಿಟ್ ಒಳಗಿರುವಂಥ ಎಲ್ಲ ಮಾಹಿತಿನ ತಪ್ಪೈತಿ ಅಂತ ಎಲೆಕ್ಷನ್ ಕಮಿಷನ್ ಸಾಕ್ಷಿ ಸಮೇತ ಸುಪ್ರೀಂ ಕೋರ್ಟ್ ಮುಂದೆ ಬಂದಾಗ ಇವರು ಮತ್ತೆ ಹೊಸ ವರ್ಷ ಚಾಲು ಮಾಡಿದ್ರು. ನಾವು ಯಾರೋ ನಂಬಿಕಸ್ಥ, ನಂಬಿಕೆಗೆ ಅರ್ಹನಾಗಿರುವ ವ್ಯಕ್ತಿ ಮಾತು ಕೇಳಿಕೊಂಡು ಅಫಿಡವಿಟ್ ಹಾಕಿವಿ, ನೀವು ನಿಜವಾಗ್ಲೂ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೇಳಿದ್ರು. ನೀವು ಅಫಿಡವಿಟ್ ಒಳಗೆ ಸಲ್ಲಿಸಿರೋ ಮಾಹಿತಿನ ತಪ್ಪೈತಿ, ನಿಮ್ಮನ್ನ ನಂಬೋದ ಕಷ್ಟ ಆಗೈತಿ, ನಾವಿಲ್ಲಿ ತನಿಖೆ ಮಾಡಾಕ್ ಕುಂತಿಲ್ಲ, ನಾವು ವಿಚಾರಣೆ ಮಾಡೋರಷ್ಟ, ತನಿಖೆ ಈಗಾಗಲೇ ಎಲೆಕ್ಷನ್ ಕಮಿಷನ್ ಮಾಡೈತಿ ಅಂತ ಹೇಳಿ ಪ್ರಶಾಂತ್ ಭೂಷಣ್ ಅವ್ರಿಗೆ ಹೇಳಿದ್ರು. ಇಷ್ಟಾಗ್ತಿದ್ದಂಗನ ಸೋಷಿಯಲ್ ಆಕ್ಟಿವಿಸ್ಟ್ ಯೋಗೇಂದ್ರ ಯಾದವ್ ಅವರು ಇದಕ್ಕೆ ಎಂಟ್ರಿ ಆದ್ರು. ಎಸ್ ಐ ಆರ್ ಮಾಡಿ ಸ್ಪೆಷಲಿ ಹೆಣ್ಮಕ್ಳ ಹೆಸರುಗಳನ್ನ ತೆಗೆದು ಹಾಕ್ಯಾರು, ಈ ಎಸ್ ಐ ಆರ್ ಮಾಡೋ ಉದ್ದೇಶನ ಇವ್ರದ್ದು ಬ್ಯಾರೇ ಇತ್ತು ಅಂತ ಇನ್ನೊಂದು ಹೊಸ ತಗಾದೆ ತೆಗೆದ್ರು. ಎಸ್ ಐ ಆರ್ ಇಂದ ಯಾವುದೇ ಒಂದು ಸುಳ್ಳಾಗಿಲ್ಲ, ಅಕ್ರಮ ಆಗಿಲ್ಲ, ಏನೂ ಆಗಿಲ್ಲ, ನೀವು ಒಂದು ಸಾಕ್ಷಿ ಕೊಡಲ್ಲ ಹಿಂಗೆ ಮಾತಾಡೋದು ನಡೆಯಂಗಿಲ್ಲ ಅಂತ ಮತ್ತೆ ಸುಪ್ರೀಂ ಕೋರ್ಟ್ ಹೇಳ್ತು. ಹಿಂಗೆಲ್ಲ ನಡೀತಿರ್ಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಪರ ವಕೀಲ ರಾಕೇಶ್ ದ್ವಿವೇದಿ ಅವರು ಸುಪ್ರೀಂ ಕೋರ್ಟ್ಗೆ ಹೇಳಿದ್ದಿಷ್ಟೇ, ಇವ್ರ ಉದ್ದೇಶ ಏನೂ ಇಲ್ಲ, ದೇಶದ ತುಂಬ ಒಂದು ನರೇಟಿವ್ನ ಬಿಲ್ಡ್ ಮಾಡಬೇಕು, ಯಾವುದೋ ಒಂದು ವಿಷಯ ಎತ್ಕೊಂಡು ನರೇಟಿವ್ ಬಿಲ್ಡ್ ಮಾಡಿ ಅದನ್ನು ಊರು ತುಂಬ ಹಬ್ಸೋದು, ಕೋರ್ಟ್ ಬಂದ ಮೇಲೆ ಸಾಕ್ಷಿ ಆಧಾರ ಕೊಡೋದಿಲ್ಲ, ಬರೀ ಇದಿಷ್ಟೇ ಮಾಡ್ತಾರೆ ಇವರು. ಈಗ ವೋಟ್ ಚೋರಿ ಅನ್ನೋದನ್ನ ಒಂದು ನರೇಟಿವ್ ಆಗಿ ಫಿಕ್ಸ್ ಮಾಡಿಕೊಂಡು ಮಾಡಕತ್ತಾರ. ನೀವೀಗ ಏನಾರೇ ಈ ನರೇಟಿವ್ ಸುಳ್ಳು ಅಂತ ಹೇಳಿದ್ರೆ ಅಂದ್ರೆ ಇದನ್ನ ಬಿಟ್ಟು ಬ್ಯಾರೆದೊಂದು ನರೇಟಿವ್ ತಗೊಂತಾರ. ಇವ್ರ ಉದ್ದೇಶ ಕ್ಲಿಯರ್ ಐತಿ, ಏನೋ ಒಂದು ಒಟ್ನಾಗ ನರೇಟಿವ್ ಸೃಷ್ಟಿ ಮಾಡಬೇಕು. ಒಟ್ನಾಗ ಎಸ್ ಐ ಆರ್ ಸುತ್ತ ಶತಾಯ ಗತಾಯ ಪ್ರಯತ್ನ ಮಾಡಿ ಏನೋ ಒಂದು ಇದ್ರಾಗ ತಪ್ಪು ಕಂಡು ಹಿಡಿಬೇಕು ಅಂತ ಅನ್ಕೊಂಡವ್ರಿಗೆ ಸುಪ್ರೀಂ ಕೋರ್ಟ್ನಾಗ ಮೊದಲನೇ ಹಿನ್ನಡೆ ಸಿಕ್ಕೈತಿ. ಇದನ್ನ ಒಂದ್ ರೀತಿ ಕಪಾಳ ಮೋಕ್ಷ ಅಂತ ಅನ್ಕೋಬಹುದು ಅಂತ ನಾನು ಅನ್ಕೊಂತೀನಿ. ಸೊ ಹಂಗೆ ಕರಿಬಹುದು ಅನ್ಸುತ್ತ. ರಾಹುಲ್ ಗಾಂಧಿ ಅವರ ಓಟ್ ಚೋರಿಗೆ ಒಂದು ಕಪಾಳ ಮೋಕ್ಷ ಸಿಕ್ಕೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಇಂಥ ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.